Chikkamagaluru ನಲ್ಲಿ ಪ್ಯಾಲೆಸ್ತೀನ್ ಧ್ವಜ ಹಿಡಿದು ಓಡಾಟ ನಡೆಸಿದ್ದಾರೆ. ಪ್ಯಾಲೆಸ್ತೀನ್ ಧ್ವಜ ಹಿಡಿದ ಇಬ್ಬರಿಗೆ ಪೊಲೀಸರಿಂದ ಗ್ರಿಲ್ಲಿಂಗ್. ಬೈಕ್ಗೆ ಪ್ಯಾಲೆಸ್ತೀನ್ ಧ್ವಜ ಕಟ್ಕೊಂಡು ಓಡಾಡಿದ್ದಾರೆ ಯುವಕರು. ಐವರ ಪೈಕಿ ಇಬ್ಬರನ್ನ ಕರೆತಂದು ವಿಚಾರಣೆ ಮಾಡಿದ್ರು. ಆದರೆ ನೆಪ ಮಾತ್ರಕ್ಕೆ ವಿಚಾರಣೆ ನಡೆಸಿದ್ರ ಪೊಲೀಸರು. ಯಾಕಂದ್ರೆ ವಿಚಾರಣೆ ನಡೆಸಿ ಬಿಟ್ಟು ಕಳಿಸಿದೆ ಖಾಕಿ ಪಡೆ. ತನಿಖೆ ನಡೆಸೋದು ಪೊಲೀಸರು ಮುಂದಾಗ್ಲಿಲ್ಲ, ನಿರ್ಲಕ್ಷ್ಯ ತೋರಿದ್ರು ಅನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ಆರೋಪಿಗಳನ್ನ ಬಂಧಿಸಿ ಅಂತ ಹಿಂದೂ ಸಂಘಟನೆ ದೂರು ಕೊಟ್ಟಿದೆ. ಆದರೆ ಪ್ರಕರಣ ಮುಚ್ಚಾಕೋದಕ್ಕೆ ಪೊಲೀಸರಿಂದಲೇ ಯತ್ನ ನಡೆದಿದೆ ಎನ್ನುವುದು ಹಿಂದೂ ಸಂಘಟನೆಯ ಆರೋಪ. ಪ್ಯಾಲೆಸ್ತೀನ್ ಧ್ವಜ ಹಿಡಿದಿದ್ರು ಈ ರೀತಿ ದೂರು ಕೊಡಲಾಗಿದೆ ಈ ಬಗ್ಗೆ. ಆದರೂ ಎಫ್ಐಆರ್ ದಾಖಲಾಗಿಲ್ಲ. ಬರೀ ಕರೆದು ವಿಚಾರಿಸ್ ಕಳಿಸಿದಾರಷ್ಟೇ. ನೆಪ ಮಾತ್ರಕ್ಕೆ ವಿಚಾರಣೆ ನಡೆಸಿದ್ರ, ತನಿಖೆ ನಡೆಸೋದಕ್ಕೆ ನಿರ್ಲಕ್ಷ್ಯ ತೋರಿದ್ರು ಪೊಲೀಸರು ಅನ್ನೋದು ಹಿಂದೂ ಕಾರ್ಯಕರ್ತರ ಆರೋಪ. ಪ್ಯಾಲೆಸ್ತೀನ್ ಧ್ವಜ ಹಿಡಿದು ಹೋದವರನ್ನ ಬಂಧಿಸಿ ಅಂತ ಆಗ್ರಹಿಸ್ತಾ ಇದ್ದಾರೆ. ದೂರು ಕೊಟ್ಟಿದ್ರು ಎಫ್ಐಆರ್ ಅನ್ನ ಪೊಲೀಸರು ಯಾಕೆ ದಾಖಲಿಸಿಲ್ಲ ಅಂತ ಪೊಲೀಸರ ವಿರುದ್ಧ ಕಿಡಿಕಾರಿದ್ದಾರೆ ಹಿಂದೂ ಕಾರ್ಯಕರ್ತರು. ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಈ ರೀತಿ ಪ್ಯಾಲೆಸ್ತೀನ್ ಧ್ವಜ ಹಿಡಿದು ಓಡಾಡಿದ್ದನ್ನು chikkamagaluru ನಡೆದಂತಹ ಘಟನೆ ಇದು. ಕರೆದವರನ್ನ ವಿಚಾರಿಸಿದಾರಷ್ಟೇ ಪೊಲೀಸರು. ನೆಪ ಮಾತ್ರಕ್ಕೆ ಹಾಗಿದ್ರೆ ವಿಚಾರಣೆ ನಡೀತಾ. ಐವರ ಆರೋಪಿಗಳು ಈ ರೀತಿ ಪ್ಯಾಲೆಸ್ತೀನ್ ಧ್ವಜ ಹಿಡಿದು ಓಡಾಡಿದವರಲ್ಲಿ ಇಬ್ಬರನ್ನ ಮಾತ್ರ ಕರೆಸಿ ವಿಚಾರಣೆ ನಡೆಸಿ ಬಿಟ್ಟು ಕಳಿಸಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.